ಫ್ರೆಂಡ್ಸ್, ನಾವಿಂದು ರಮಣೀತೋ ಚೌಧರಿ ಅವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ರಮಣೀತೋ ಚೌಧರಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಪಲ್ಲಕ್ಕಿ. ಎರಡನೇ ಚಲನಚಿತ್ರ ಪಯಣ. ಮೂರನೇ ಚಲನಚಿತ್ರ ಸತ್ಯ ಇನ್ ಲವ್. ನಾಲ್ಕನೇ ಚಲನಚಿತ್ರ ಬೆಳದಿಂಗಳಾಗಿ ಬಾ. ಐದನೇ ಚಲನಚಿತ್ರ ಧನುಷ್. ಆರನೇ ಚಲನಚಿತ್ರ ರಾಜ್ the showman. ಏಳನೇ ಚಲನಚಿತ್ರ ಮಿಸ್ಟರ್ ಪೇಂಟರ್. ಎಂಟನೇ ಚಲನಚಿತ್ರ ರಾಜ್ಕುಮಾರಿ. ಒಂಬತ್ತನೇ ಚಲನಚಿತ್ರ ಪ್ರೀತಿಯಿಂದ ರಮೇಶ್. ಹತ್ತನೇ ಚಲನಚಿತ್ರ ಜರಾಸಂಧ. ಹನ್ನೊಂದನೇ ಚಲನಚಿತ್ರ ಓರಿ. ಹನ್ನೆರಡನೇ ಚಲನಚಿತ್ರ ಕಟಾರಿ ವೀರ ಸುರಸುಂದರಾಂಗಿ. ಹದಿಮೂರನೇ ಚಲನಚಿತ್ರ ಅಗಮ್ಯ. ಹದಿನಾಲ್ಕನೇ ಚಲನಚಿತ್ರ ಬೆತ್ತನಗೆರೆ. ಹದಿನೈದನೇ ಚಲನಚಿತ್ರ ಮುತ್ತಿನ ಮಳೆಯಲಿ. ರಮಣೀತೋ ಚೌಧರಿ ಅವರು ನಟಿಸಿರುವ ಹದಿನಾರನೇ ಮತ್ತು ಕೊನೆಯ ಕನ್ನಡ ಚಲನಚಿತ್ರ ಪ್ರೀತಿ ಎಂದರೇನು.